ಹಿಡಿದು ನೀ ನನ್ನನ್ನು ನಡೆಸಿದೆ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ಏನಂದರೆ ಇವತ್ತು ದೊಡ್ಡಬಳ್ಳಾಪುರದಲ್ಲಿ ಕರಗ ಇದೆ ನೋಡಿ. ತುಂಬ ಡೆಕೋರೇಷನ್ಸ್ ಇದೆ, ತುಂಬ ಅದ್ಧೂರಿಯಾಗಿ ನಡೆಯುತ್ತೆ. ಸೊ ಇದು ನನ್ನೂರು, ನಮ್ಮೂರು.
ತುಂಬ ಅದ್ಧೂರಿಯಿಂದ ನಡೆಯುತ್ತೆ ಕರಗ, ದೊಡ್ಡಬಳ್ಳಾಪುರದ ಕರಗ. ಇದು ಬಂದು ಸಪ್ತಮಾತೃಕೆ ಮಾರಿಯಮ್ಮ ಕರಗ. ಇನ್ನು ಮುಂದೆ ಹೋದರೆ ದ್ರೌಪದಮ್ಮ ಕರಗ ಇದೆ. ಸೊ ಎರಡೂ ಕೂಡ ಒಂದು ವಿಜೃಂಭಣೆಯಿಂದ ನಡೆಯುತ್ತೆ. ಸೊ ನಾನು ಇಷ್ಟು ವರ್ಷದಿಂದ ನೋಡಿರಲಿಲ್ಲ, ಫಸ್ಟ್ ಟೈಮ್ ನಾನು ನೋಡಬೇಕು ಅಂತ ಇವಾಗ ಅಲ್ಲಿಗೆ ಹೋಗ್ತಾ ಇದ್ದೀನಿ. ನೋಡೋಣ ಹೇಗಿರುತ್ತೆ ಅಂತ. ಸೊ ಅವರ ಒಂದು ಕುಣಿಯೋದು ಕರಗ ಹೊತ್ಕೊಂಡು ತುಂಬಾ ಚೆನ್ನಾಗಿರುತ್ತೆ. ಅವರಾಗೆ ಕುಣಿಯೋದಲ್ಲ, ಅದು ದೇವರು ಕುಣಿಸೋದು. ಇದು ನೆನಪಿರಲಿ. ಇದು ದ್ರೌಪದಮ್ಮನವರ ಕರಗ ಇನ್ನು ಮುಂದೆ ಹೋಗೋದು, ನೋಡೋಕ್ಕೆ ಸಿಗೋದು. ಸೊ ನೋಡೋಣ, ಇವಾಗ ನಾವು ದ್ರೌಪದಮ್ಮವರ ಕರಗನ ನೋಡೋಕ್ಕೆ ಹೋಗ್ತಾ ಇರೋದು. ಇನ್ನೇನು ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಸೊ ಕರಗ ತೋರಿಸ್ತೀನಿ. ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಯಾರೆಲ್ಲ ಹೊಸೊಬ್ರು ನೋಡ್ತಾ ಇದ್ದೀರಾ, ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸೊ ನೋಡಿದ್ರಲ್ಲ, ಭಕ್ತಿಯಿಂದ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬ ವಿಜೃಂಭಣೆಯಿಂದ ನಡೆದಿರೋಂಥ ಒಂದು ಕರಗ ಇದು. Love you all.